ಕಾಂಗ್ರೆಸ್ ಸರ್ಕಾರ ವಿದ್ಯಾರ್ಥಿಗಳಿಗೆ ಅನ್ಯಾಯ ಮಾಡ್ತಿದೆ ಅಂತ ಎಸ್ ವಿ ಸಂಕನೂರ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಗದಗ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಸರ್ಕಾರ ಶಿಕ್ಷಣ ನೀತಿಯಲ್ಲಿ ಬದಲಾವಣೆ ಮಾಡಿದ್ದು ಖಂಡನೀಯ. ಸರ್ಕಾರಿ ಶಾಲೆಗೆ ರಾಜ್ಯದ ಪಠ್ಯದಲ್ಲಿ ಮಧ್ಯಮ ಹಾಗೂ ಬಡ ಮಕ್ಕಳು ಓದ್ತಾರೆ, ಅವರಿಗೆ ಅನ್ಯಾಯ ಮಾಡ್ತಿರುವ ಸರ್ಕಾರದ ವಿರುದ್ಧ ಹರಿಹಾಯ್ದರು. ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿಗೆ ಮೂರ್ ಮೂರು ಬಾರಿ ಪರೀಕ್ಷೆ ಮಾಡಿದ್ದು ಸರಿಯಲ್ಲ. ಮಕ್ಕಳಲ್ಲಿ ಪರೀಕ್ಷೆಗೆ ಗಂಭೀರತೆ ಹೋಗಿದೆ. ಹಾಗಾಗಿ ಮೊದಲು ಇರುವ ಹಾಗೆ ಮಾಡಿ ಸರ್ಕಾರ ದಿನಕ್ಕೊಂದು ನಿರ್ಣಯ ಕೈಗೊಳ್ತಿದೆ. ಹೀಗಾದ್ರೆ ಶಿಕ್ಷಣ ನೀತಿ ಏನು? ಒಂದೇ ರಾಜ್ಯದಲ್ಲಿ ಎರಡೆರಡು ಶಿಕ್ಷಣ ನೀತಿಗಳು ಬಂದ್ರೆ ಹೇಗೆ? ಸಿಬಿಎಸ್ಇ ಹಾಗೂ ರಾಜ್ಯ ಶಿಕ್ಷಣ ನೀತಿ ಆದ್ರೆ ಮಕ್ಕಳ ಗತಿ ಏನು ಅಂತ ಸರ್ಕಾರದ ವಿರುದ್ಧ ಕಿಡಿಕಾರಿದ್ರು. ಕ್ಯಾಮರಾಮನ್ ಜಗದೀಶ್ ಜೊತೆ Ashok Hugar, N K S T V four, Gadag.
ನೋಡಿ, ಇವತ್ತು ರಾಜ್ಯದೊಳಗೆ ಬಹಳಷ್ಟು C B S C schools ಅದಾವ. ಆ C B S C school ಜೊತೆಗೆ I C S C schools ಅದಾವ. ಸಿ ಬಿ ಎಸ್ ಇರ್ಬೋದು, I C S ಇರ್ಬೋದು, ಇವು ಸೆಂಟ್ರಲ್ ಗವರ್ಮೆಂಟ್ ಗವರ್ನ್ ಮಾಡ್ತದೆ ಇವೆಲ್ಲ ಪಠ್ಯಕ್ರಮಗಳನ್ನ, ಈ ವ್ಯವಸ್ಥೆಯನ್ನು. So C B S C school ಒಳಗ, I C S C school ಒಳಗ ಏನಾಗ್ತದ? ಎನ್ ಇ ಪಿ ಜಾರಿ ಆಗ್ತದ. ನಮ್ಮ ರಾಜ್ಯದೊಳಗನ ಅಟಾನಮಸ್ ಯೂನಿವರ್ಸಿಟಿ ಇದಾವ. ಸರ್ಕಾರಿ ವಿಶ್ವವಿದ್ಯಾಲಯ ಬೇರೆ, ಅಟಾನಮಸ್ ಯೂನಿವರ್ಸಿಟೀಸ್ ಅದಾವ. ಅಟಾನಮಸ್ ಯೂನಿವರ್ಸಿಟಿ ಇದು ರಾಜ್ಯದ ಕಂಟ್ರೋಲ್ ಆಗಿಲ್ಲ. ಅಟಾನಮಸ್ ಯೂನಿವರ್ಸಿಟಿಯವರು ಕೂಡ ಅವ್ರು ಏನ್ ಮಾಡ್ತಾರ? ಅವರು ಸ್ವತಂತ್ರ. ಕೇಂದ್ರದ ಏನು ಎನ್ ಇ ಪಿ ಅದ, ಅದನ್ನ ಜಾರಿ ಮಾಡ್ತಾರ. ಅಂದ್ರೆ ನಮ್ಮ ರಾಜ್ಯದೊಳಗ ಎರಡು ರೀತಿಯ ಶಿಕ್ಷಣ ಪದ್ಧತಿ ಆಗ್ತದ. ಒಂದು C B S C school ಒಳಗ ಅಟಾನಮಸ್ ಯೂನಿವರ್ಸಿಟಿ ಒಂದು, ಸರ್ಕಾರಿ ಶಾಲೆ ಕಾಲೇಜಿನೊಳಗ ವಿಶ್ವವಿದ್ಯಾಲಯ ಒಂದು. ಈ ರೀತಿ ಗೊಂದಲ ನಿರ್ಮಾಣ ನಿರ್ಮಾಣ ಆಗ್ತದ. C B S C, I C S ಒಳಗೆ ಓದಾರ ಯಾರು? ಮ್ಯಾಕ್ಸಿಮಮ್ ಶ್ರೀಮಂತರ ಮಕ್ಕಳು. ಸರ್ಕಾರಿ ಶಾಲೆ ಒಳಗೆ ಓದಾರ ಯಾರು? ಸರ್ಕಾರಿ ಡಿಗ್ರಿ ಕಾಲೇಜ್ ಒಳಗೆ ಓದಾರ ಯಾರು? ಮಧ್ಯಮ ವರ್ಗದ ಮಕ್ಕಳು, ಬಡವರ ಮಕ್ಕಳು. ಅಂದ್ರ ಶ್ರೀಮಂತರಿಗೆ ಒಂದ್ ರೀತಿಯ ಶಿಕ್ಷಣ, ಎನ್ ಇ ಪಿ ಶಿಕ್ಷಣ, ಬಡ ಮಕ್ಕಳಿಗೆ ಎಸ್ ಇ ಪಿ, ಇವು ರಾಜ್ಯದ ಶಿಕ್ಷಣ. ಮತ್ತೆ ಇದು ಗೊಂದಲ ನಿರ್ಮಾಣ ಆಗೋದಿಲ್ವಾ ರಾಜ್ಯಕ್ಕೆ? ನಾ ಈಗಾಗಲೇ ಹೇಳಿದಾಗ ಮಾಜಿ ಯು ಜಿ ಸಿ ಚೇರ್ಮನ್ ತೋರತ್ ಸುಖದೇವ್ ಸುಖದೇವ್ ತೋರತ್ ಅವರ ಅಧ್ಯಕ್ಷತೆ ಒಳಗೆ ಏನು ಸಮಿತಿ ಮಾಡಿದ್ರು, ಸಮಿತಿ ರಿಪೋರ್ಟ್ ಕೊಡ್ತು. ತಾಬಡು ತೋಬಡು ಕೊಟ್ಟ ಎರಡು ದಿನದೊಳಗನ ಸರ್ಕಾರ ಏನ್ ಮಾಡ್ತಪ್ಪ ಅಂದ್ರ, ಎನ್ ಇ ಪಿ ಒಳಗ ನಾಲ್ಕು ವರ್ಷದ್ದು ಪದವಿ ಶಿಕ್ಷಣದ ಒಂದು ಕೋರ್ಸ್ ಇತ್ತು. ಮೂರು ವರ್ಷದ ಜೊತೆಗೆ ನಾಲ್ಕು ವರ್ಷದ್ದು ಒಂದು ಮಾಡಿದ್ರು. ಆ ನಾಲ್ಕು ವರ್ಷದ ಕೋರ್ಸ್ ಅನ್ನ ಇವತ್ತು ರದ್ದು ಮಾಡಿಬಿಟ್ಟಾರ. ಅವ್ರ ರಿಪೋರ್ಟ್ ಕೊಡುದು ತಡ ಅಲ್ಲ, ಅದ್ರ ಬಗ್ಗೆ ಪರಿಶೀಲನೆ ಮಾಡಕ್ ಹೋಗ್ಲಿಲ್ಲ ಸರ್ಕಾರ. ರಾಜ್ಯದ ವಿಶ್ವವಿದ್ಯಾಲಯ ಇರ್ತಕ್ಕಂಥ ವಿಶ್ವವಿದ್ಯಾಲಯ ಕುಲಪತಿಗಳನ್ನ ಈ ರೀತಿ ಶಿಕ್ಷಣ ನೀತಿಯನ್ನ ನಾವು ಜಾರಿ ತರಬೇಕಂತ ಮಾಡಿದ್ವಿ. ಇದ್ರೊಳಗೆ ಏನು ಲೋಪದೋಷ ಅಂತ ಅಬ್ಜೆಕ್ಷನ್ ಕೇಳಿದ್ರು. ಅಬ್ಜೆಕ್ಷನ್ ತಗೊಂಡು ಅದನ್ನು ಫೈನಲ್ ಡ್ರಾಫ್ಟ್ ಮಾಡಿದ್ರು. ಸೊ ವೈಜ್ಞಾನಿಕವಾಗಿ ವೈಜ್ಞಾನಿಕ ತಳಹದಿ ಮೇಲೆ ಮೂರು ವರ್ಷಗಳವರೆಗೆ ಅಧ್ಯಯನ ಮಾಡಿ ಸಿದ್ಧಪಡಿಸಿರ್ತಕ್ಕಂಥ ಈ ಎನ್ ಇ ಪಿಯನ್ನ ಈ ಸರ್ಕಾರ ಬಂತು. ಇದು ಮೋದಿ ಸರ್ಕಾರ ಮಾಡ್ಯದ, ಮೋದಿಯವರು ಮಾಡಿದಾರೆ ಇದನ್ನ, ಬಿಜೆಪಿ ಮಾಡ್ಯದ, ನಮ್ಗೆ ಬೇಡ. ಅಲ್ಲ, ಶಿಕ್ಷಣ ವಿಷಯದಲ್ಲಿ ಯಾಕೆ ನೀವು ಜಗಳ ಮಾಡ್ತೀರಿ, ಗಲಾಟೆ ಮಾಡ್ತೀರಿ, ಯಾಕೆ ದ್ವೇಷ? ಇದು ಪಠ್ಯಕ್ರಮ ಮೋದಿಯವರು ರಚನೆ ಮಾಡಿದ್ದಲ್ಲ, ದೇಶದಲ್ಲಿರ್ತಕ್ಕಂಥ ಶಿಕ್ಷಣ ತಜ್ಞರು ಮಾಡಿದಂತ ಒಂದು ಶಿಕ್ಷಣ ನೀತಿ. ಅದನ್ನ ಇವ್ರು ಬಂದು ಅದು ಪ್ರಾರಂಭಕ್ಕೆ ಹೆಂಗ್ ಪಠ್ಯಕ್ರಮ ಬದಲಾವಣೆ ಅಧಿಕಾರ ವಹಿಸಿಕೊಂಡು ಒಂದೇ ತಿಂಗಳು ಚಾಲು ಮಾಡಿ, ಇದು ಅವಾಗ ಚಾಲು ಮಾಡಿ ಪಠ್ಯಕ್ರಮನ ಬದಲಾವಣೆ ಮಾಡ್ತೀವಿ, ಶಿಕ್ಷಣ ನೀತಿಯನ್ನ ಬದಲಾವಣೆ ಮಾಡ್ತೀವಿ. ಅದಕ್ಕೆ ಬದಲಾವಣೆ ಮಾಡ್ಲಿಕ್ಕೆ ಇವತ್ತ ಮಾಜಿ ಯು ಜಿ ಸಿ ಅಧ್ಯಕ್ಷ ಆಗಿರ್ತಕ್ಕಂಥ ಸುಖದೇವ್ ತೋರತ್, ಮಾಜಿ ಯು ಜಿ ಸಿ ಚೇರ್ಮನ್ ಆಗಿದ್ದರು ಸುಖದೇವ್ ತೋರತ್ ಅವರು, ಅವರ ಅಧ್ಯಕ್ಷತೆಯೊಳಗೆ ರಚನೆ ಮಾಡಿ ಅದ್ರೂ ತರಾತುರಿ. ಅವರ ಅಧ್ಯಕ್ಷರು ಎಷ್ಟು ಜನ ಕನ್ಸಲ್ಟೇಷನ್ ಮಾಡಿದ್ರು, ಏನು ಯಾರ ಸಲಹೆ ಪಡ್ಕೊಂಡರು, ಅವ್ರ ಮಾಹಿತಿ ತಗೊಂಡು ಇವತ್ತು ಎನ್ ಇ ಪಿಯನ್ನ ರದ್ದು ಮಾಡಿ ಎಸ್ ಇ ಪಿಯನ್ನ ಇವತ್ತು ಜಾರಿ ತಂದಾರ. ಇದರಿಂದ ಏನಾಗ್ತದ? ಇದರಿಂದ ಆಗುವುದೇನಪ್ಪ ಅಂದ್ರ ಪರಿಣಾಮ ಏನ್ ಮಕ್ಕಳ ಮ್ಯಾಗ ಆಗ್ತದ. ರಾಜ್ಯದೊಳಗ ಶಿಕ್ಷಣ ವ್ಯವಸ್ಥೆಯಲ್ಲಿ ಸಾಕಷ್ಟು ಗೊಂದಲಗಳು ನಿರ್ಮಾಣ ಆಗ್ತದ. ಅದ್ರ ಬಗ್ಗೆ ವಿಚಾರ ಮಾಡಂಗಿಲ್ಲ ಇವರು. ನಿಮ್ಗೆ ಉದಾಹರಣೆ ಕೊಡ್ತೀನಿ ಯಾವ ರೀತಿ ಗೊಂದಲ ನಿರ್ಮಾಣ ಆಗ್ತದೆ. ದಿಢೀರನೆ ತೋರತ್ ಅವರು ಹೇಳಿದ್ರು, ಚೇರ್ಮನ್ರು, ಸಮಿತಿ ಅಧ್ಯಕ್ಷರು, ನಾಲ್ಕು ವರ್ಷದ ಬೇಡ ಅಂತ. ನೋಡಿ, ಈಗಾಗಲೇ ಸರ್ಕ್ಯುಲರ್ ಇಶ್ಯೂ ಮಾಡಿದ್ದಾರೆ. ನಮ್ಮ ರಾಜ್ಯದೊಳಗ ಈಗಾಗಲೇ ಎನ್ ಇ ಪಿ ನಾಲ್ಕು ವರ್ಷ ಶಿಕ್ಷಣ ಜಾರಿಯಾಗಿ ಈಗಾಗಲೇ ಒಂದು ಐದನೇ ಸೆಮಿಸ್ಟರ್ಗೆ ಬಂದಾರೆ, ಇನ್ನು ಆರು ತಿಂಗಳಾದ್ರೆ ಅದು ಕಂಪ್ಲೀಟ್ ಆಗ್ತದೆ ಫೋರ್ ಇಯರ್ಸ್ ಕೋರ್ಸ್, ಅದರ ರದ್ದಿ. ಈ ರೀತಿಯ ಇವತ್ತು ತಪ್ಪು ನಿರ್ಣಯಗಳನ್ನ ಸರ್ಕಾರ ಇವತ್ತು ಕೈಗೊಳ್ತದ. ಇನ್ನು ಮೂರನೇ ಲೋಪದೋಷ, ಸರ್ಕಾರ ಈ ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ಪರೀಕ್ಷೆಗೆ ನಿಮ್ಗೆಲ್ಲ ಗೊತ್ತದ, ಒಂದು ಎನ್ಯುವಲ್ ಎಕ್ಸಾಮಿನೇಷನ್ ಆಗ್ತಿತ್ತು. ಎನ್ಯುವಲ್ ಎಕ್ಸಾಮಿನೇಷನ್ ಅದು ಯಾರು ಫೇಲ್ ಆಗ್ತಾರೋ ಒಂದು ಸಪ್ಲಿಮೆಂಟರಿ ಎಕ್ಸಾಮ್ ಆಗ್ತಿತ್ತು. ಈ ಸರ್ಕಾರ ಬಂದು ಏನ್ ಮಾಡ್ತೀರಿ, ಎಸ್ ಎಸ್ ಎಲ್ ಸಿಗೆ ಮೂರು ಪರೀಕ್ಷೆ, ಪಿ ಯು ಸಿಗೂ ಮೂರು ಪರೀಕ್ಷೆ.
ನಾ ಸರ್ಕಾರವನ್ನ, ಮಾನ್ಯ ಸಿದ್ದರಾಮಯ್ಯ ಅವ್ರನ್ನ, ಡಿ ಕೆ ಶಿವಕುಮಾರ್ ಅವರು, ಮಧು ಬಂಗಾರಪ್ಪನವ್ರು ನೇರವಾಗಿ ಪ್ರಶ್ನೆ ಮಾಡ್ತೀನಿ. ಮೂರು ಪರೀಕ್ಷೆ ಮಾಡಂತ ತಿಳ್ಕೊಂಡು ನಿಮ್ಗೆ ಯಾರು ಹೇಳಿದ್ರಿ? ವಿದ್ಯಾರ್ಥಿಗಳ ಏನು ಬೇಡಿಕೆ ಇತ್ತ? ಪಾಲಕರ ಏನಾರ ಬೇಡಿಕೆ ಹೇಳಿದಾರ? ಎರಡು ಸಾಲು ನಮಗೆ ಇನ್ನೊಂದು ಪರೀಕ್ಷೆ ಮೂರು ಮಾಡ್ರಂತ ಯಾರು ಒತ್ತಾಯ ಇತ್ರಿ? ಇದ್ರ ಬೇಡಿಕೆ ಇತ್ವಾ? ಇದು ಅವಶ್ಯಕತೆ ಇತ್ವಾ? ಏನ್ ಶಿಕ್ಷಣ ತಜ್ಞರು ಏನೋ ಇಲ್ಲ, ಎರಡು ಕಡಿಮೆ ಆಗ್ತಾವ, ಇನ್ನೊಂದು ಪರೀಕ್ಷೆ ಮಾಡೋ ಶಿಕ್ಷಣ ತಜ್ಞರು ಏನ್ರ ಹೇಳ್ಯಾರ? ಏನ್ ಇಲಾಖೆ ಹೇಳೈತೆ? ಯಾರು ಇದನ್ನ ಮಾಡಿದ್ರು?
M G M.
ಇದು ಅರ್ಥ ಆಗಿಲ್ಲ. ಇದನ್ನ ಇದನ್ನ ಶಿಕ್ಷಣ ಸಚಿವರು ಸರ್ಕಾರಕ್ಕೆ ಉತ್ತರ ಕೊಡಬೇಕು.
M G M.
ಮೂರು ಪರೀಕ್ಷೆ ಮಾಡಕ್ ಹೇಳಿದವ್ರು ಯಾರು? ಇದರ ಅವಶ್ಯಕತೆ ಇತ್ತು ಹೆಂಗು? ಯಾರು ಒತ್ತಡದ ಮೇಲೆ ನೀವು ಮೂರು ಮಾಡಿರಿ? ಯಾರು ಬೇಡಿಕೆ ಇತ್ತು? ಇದನ್ನೆಲ್ಲ ಸ್ಪಷ್ಟೀಕರಣ ನೋಡಿ ಸಾರ್ವಜನಿಕವಾಗಿ ಸರ್ಕಾರಕ್ಕೆ ಉತ್ತರ ಕೊಡ್ಬೇಕು. ಈ ಮೂರು ಪರೀಕ್ಷೆ ಮಾಡೋದ್ರಿಂದ ಇವತ್ತು ಏನಾಗಿದೆ? ಮೂರು ಪರೀಕ್ಷೆ ಮಾಡೋದ್ರಿಂದ ಸಾಕಷ್ಟು ತೊಂದರೆಗಳಾಗಿವೆ. ಮೊದಲೇ ನಾನು ಪ್ರಮುಖವಾಗಿ